ನಮಸ್ಕಾರ. ಯಾವುದೇ ತರಕಾರಿ ಸಿಪ್ಪೆನ ಬೇಡ ಅಂತ ಬಿಸಾಕ್ತೀವಿ, ಆದರೆ ಅದರಿಂದ ತುಂಬ ರುಚಿಯಾದ ಗೊಜ್ಜು ಮಾಡ್ಬೋದು. ಇದು ಕುಂಬಳಕಾಯಿ ಸಿಪ್ಪೆ ಗೊಜ್ಜು.
ನಾನು ಕುಂಬಳಕಾಯಿ ಸಿಪ್ಪೆ ತೊಗೊಂಡಿದ್ದೀನಿ, ಹಾಗೆ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಬೂದಿ ಬಣ್ಣ ಇರುತ್ತೆ. ತರಕಾರಿ ಸಿಪ್ಪೆನ ಎಷ್ಟೋ ಜನ ಬಿಸಾಕ್ತಾರೆ, ಆದರೆ ಅದರಲ್ಲಿ ಅಷ್ಟು ಪೌಷ್ಟಿಕಾಂಶ ಇರುತ್ತೆ ಅದರಲ್ಲಿ. ಈಗ ತೊಳೆದಿರುವ ಕುಂಬಳಕಾಯಿ ಸಿಪ್ಪೆನ ಬೇಯಿಸೋಣ. ಭಾಳ ಸರಳವಾಗಿ ಮಾಡುವಂಥದ್ದು, ತುಂಬ ಟೇಸ್ಟ್ ಇರುತ್ತೆ. ನಾಲ್ಕು ದಿನ ಇಟ್ಕೊಂಡು ಸಹಿತ ತಿನ್ಬೋದು. ಇದಕ್ಕೆ ಕಾಯಿ ಸಹಿತ ಹಾಕೋದು ಬೇಡ. ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ, ಒಂದು ಅರ್ಧ ಲೋಟದಷ್ಟು ನೀರು ಹಾಕೋಣ. ಕೆತ್ತಿರೋ ಸಿಪ್ಪೆನ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ, ಸಿಪ್ಪೆ ಹಾಕೋಣ. ಈಗ ಇದಕ್ಕೆ ರುಚಿಗಾಗಷ್ಟು ಉಪ್ಪು ಹಾಕ್ತೀನಿ. ನಾನು ಹೆಚ್ಚಾಗಿ ಕಲ್ಲುಪ್ಪೇ ಹಾಕೋದು. ಈಗ ಇದಕ್ಕೆ ಹುಳಿಗೆ ಹುಣಸೆಹಣ್ಣಿನ ರಸ, ಹುಣಸೆಹಣ್ಣು ನಾನು ನೆನೆಸಿಟ್ಕೊಂಡಿದ್ದೆ, ಒಂದು ಲಿಂಬೆಹಣ್ಣು ಗಾತ್ರದಷ್ಟು. ಈಗ ರಸ ಹಾಕೋಣ. ಖಾರಕ್ಕೆ ಹಸಿಮೆಣಸಿಗಿಂತ ಸೂಜಿ ಮೆಣಸು ಟೇಸ್ಟು. ಎಲ್ಲ ಸೂಜಿ ಮೆಣಸನ್ನು ಹಾಕೋಣ. ಸೂಜಿ ಮೆಣಸು ಇಲ್ಲ ಅಂದರೆ ಹಸಿಮೆಣಸು ಹಾಕಿದರೆ ಸರಿ. ಈಗ ಒಂದ್ಸರಿ ಹೀಗೆ ಮಿಕ್ಸ್ ಮಾಡೋಣ. ಇಷ್ಟೇ ನೋಡಿ, ಸಿಪ್ಪೆ ಮುಳುಗಷ್ಟು ಮಾತ್ರ ನೀರು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಮೂರರಿಂದ ನಾಲ್ಕು ವಿಷಲ್ ಕುಗ್ಸೋಣ. ಯಾಕಂದರೆ ಅದು ಸಿಪ್ಪೆ ಸ್ವಲ್ಪ ಗಟ್ಟಿ ಅಲ್ಲ, ಹಾಗಾಗಿ ಚೆನ್ನಾಗಿ ಬೆಂದರೆ ಮಾತ್ರ ರುಬ್ಬಕ್ಕೆ ಈಸಿ ಆಗುತ್ತೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಾಯಿತು. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ನೋಡಿ, ಸಿಪ್ಪೆ ಈ ಕಲರಲ್ಲಿ ಬಂದರೆ ಬೆಂದಿದೆ ಅಂತ ಅರ್ಥ. ಇದನ್ನ ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ತಣಿಯಕ್ಕೆ ಹಾಕೋಣ. ಕಲ್ಲಿದ್ದರೆ ಕಲ್ಲಲ್ಲಿ ರುಬ್ಬಿ, ಇಲ್ಲ ಅಂದರೆ ಮಿಕ್ಸಿಯಲ್ಲಿ ನೀರು ಸಮೇತ ಹಾಕಿ ರುಬ್ಬಿದರೆ ಸರಿ. ಸಿಪ್ಪೆ ಬೆಂದಿದ್ದ ನೀರಿತ್ತಲ್ಲ, ಅದನ್ನೇ ಹಾಕಿ ರುಬ್ಬಿದ್ದೀನಿ ನೋಡಿ. ರೆಡಿ ಮಾಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಕರಿಬೇವು ಹಾಕಿದ್ದೀನಿ, ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋಣ. ಹೆಚ್ಚಾಗಿ ಕೊಬ್ಬರಿ ಎಣ್ಣೆ ಅದಕ್ಕೆ ತುಂಬ ಟೇಸ್ಟು. ಕೆಲವರಿಗೆ ಕೊಬ್ಬರಿ ಎಣ್ಣೆ ಇಷ್ಟ ಆಗಲ್ಲ ಅಂದರೆ ಅವ್ರು ಉಪಯೋಗಿಸೋ ಎಣ್ಣೆ ಹಾಕಿದರೆ ಸರಿ. ಇದಕ್ಕೆ ಪರಿಮಳ ಕೊಡೋದು ಇಂಗು. ಇಂಗು ಬೇಡ ಅಂದರೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರು ಚೆನ್ನಾಗಿರುತ್ತೆ. ಆದರೆ ಇಂಗು ಬೆಳ್ಳುಳ್ಳಿ ಎರಡು ಒಟ್ಟಿಗೆ ಹಾಕ್ಬಾರ್ದು. ನೋಡಿ, ಇದು ಎಸ್ ಎಸ್ ಪಿ ಇಂಗು, ಇದು ತುಂಬ ಕಾಸ್ಟ್ಲಿ. ಇದೊಂದು ಡಬ್ಬಿಗೆ ಮುನ್ನೂರು ರೂಪಾಯಿ. ಅಂದರೆ ಸ್ವಲ್ಪ ಒಂದು ಸಾಸಿವೆ ಕಾಳಷ್ಟು ಹಾಕಿದ್ರೆ ಸಾಕು, ಅಷ್ಟು ಪರಿಮಳ ಇಂಗು. ನಾಲ್ಕು ಉದ್ದಿನ ಕಾಳು ಹಾಕೋಣ. ಮೆಣಸಿನ್ಕಾಯಿ ಪೀಸ್ ಹಾಕಬೇಕು. ಸಾಸಿವೆ ಕಾಳು ಒಂದು ಸ್ಪೂನ್ ತುಂಬ ಹಾಕ್ತೀನಿ. ಈಗ ರುಬ್ಬಿದ್ದೀನಲ್ಲ ಈ ಗೊಜ್ಜನ್ನು ಹಾಕೋಣ. ಐದು ನಿಮಿಷ ಕುದಿಸ್ಬೇಕು. ಇಷ್ಟು ತೊಗೊಂಡ್ರೆ ಸಾಕು. ಅನ್ನಕ್ಕಂದ್ರೆ ಸ್ವಲ್ಪ ಖಾರ ಇದೆಯಲ್ಲ, ಹಾಗಾಗಿ ಹುಡಿಯಾಗಿ ಕಲ್ಸ್ಕೊಬೋದು. ಜೊತೆಗೊಂದು ಹಪ್ಪಳ, ಸಂಡಿಗೆ, ಸೌತೆಕಾಯಿ, ಈರುಳ್ಳಿ ಎಲ್ಲ ಇದ್ಬಿಟ್ರಂತೂ ಎಂಥ ಊಟ ಸೇರಿದವರಿಗೆ, ಬಾಯಿ ರುಚಿ ಇಲ್ಲದಿದ್ದವ್ರಿಗೆ ಸಹಿತ ಊಟ ರುಚಿ ಅನಿಸುತ್ತೆ. ಇದೆಲ್ಲ ರುಚಿ ರುಚಿಯಾದ ಕುಂಬಳಕಾಯಿ ಸಿಪ್ಪೆಯಿಂದ ಗೊಜ್ಜು ಮಾಡೋದು ಹೇಗೆ ಅಂತ ಒಮ್ಮೆ ಟ್ರೈ ಮಾಡಿದ ರುಚಿನ ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.